ಗಣಪತಿ ಹಬ್ಬಕ್ಕೆ ಒಂದು ಟ್ರೆಂಡಿಂಗ್ ಸಾಂಗ್ ಅನ್ನ ರಿಲೀಸ್ ಮಾಡಿದ್ದಾರೆ Balu Belagundi. ಹೌದು, ಬಾಳು ಬೆಳಗುಂದಿಗೆ ಹಾಡುಗಳು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ, ಜನರನ್ನ ರಂಜಿಸುವುದು ಅಂದ್ರೆ ಇನ್ನೂ ಇಷ್ಟ. ಆದ ಕಾರಣ Balu Belagundi ಅವರು ಹೊಸ ಟ್ರ್ಯಾಕ್ ಅನ್ನ ರೆಡಿ ಮಾಡಿ ಗಣಪತಿ ಹಬ್ಬಕ್ಕೆ ಕರೆಕ್ಟ್ ಆಗಿ ಅದನ್ನ ರಿಲೀಸ್ ಮಾಡ್ತಾರೆ. ಅದರಲ್ಲಿ ಸೂಪರ್ ಆಗಿ Balu Belagundi ಕೂಡ ಡ್ಯಾನ್ಸ್ ಮಾಡಿದ್ದಾರೆ. ಇವರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೋಡಿ ಅಭಿಮಾನಿಗಳು ಎಲ್ಲರೂ ಕೂಡ ಫಿದಾ ಆಗಿದ್ದಾರೆ. ಮುಖ್ಯವಾಗಿ ಮಾಲಾಶ್ರೀ ಅವ್ರಿಗೂ ಕೂಡ ಅಷ್ಟೇನೆ ತುಂಬಾನೇ ಖುಷಿಯಾಗಿದೆ ಗಂಡ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿರೋದಕ್ಕೆ. ಆ Balu Belagundi ಅವರು ಸರಿಗಮಪ ಆದ್ಮೇಲೆ ಸುಮಾರು ಇಲ್ಲಿ ತನಕ ಒಂದು ನಾಲ್ಕು ಸಾಂಗ್ ಅನ್ನೇ ಸಾಂಗ್ ಗಳನ್ನ ರಿಲೀಸ್ ಮಾಡಿದ್ರು. ತುಂಬಾ ಕೆಲಸ ಕಷ್ಟಪಟ್ಟು ಕೂಡ ಮಾಡ್ತಾ ಇದ್ದಾರೆ. ಅದರ ಒಂದು ಪ್ರತಿಫಲ ಒಳ್ಳೆ ರಿಸಲ್ಟ್ ಕೂಡ ಸಿಗ್ತದೆ. ಜನರಂತೂ ಇಷ್ಟಪಡ್ತಾ ಇದ್ದಾರೆ, ನೋಡಿ ಮೆಚ್ಕೊಂಡಿದ್ದಾರೆ, ಎಂಜಾಯ್ ಸಹ ಮಾಡ್ತಾ ಇದ್ದಾರೆ. ಈಗ ಗಣೇಶ ಹಬ್ಬಕ್ಕೆ ಹಾಡುಗಳನ್ನು ಕೂಡ ಹಾಕ್ತಾ ಇದ್ದಾರೆ. ಸೊ ನೀವು ಕೂಡ ಆ, ನೋಡಿದ್ರ ಒಂದು ಸಾಂಗ್, ಗಣಪತಿ ಹಬ್ಬದ ಒಂದು ಸಾಂಗ್ ವಿಶೇಷವಾಗಿ ಡ್ಯಾನ್ಸ್ ಸಹ ಮಾಡಿದ್ದಾರೆ Balu Belagundi ಅವರು. ಗಣಪತಿಯ ಮುಂದೆ ಡ್ಯಾನ್ಸ್ ಮಾಡಿ ಕುಪ್ಪಳಿಸಿ ಕುಣಿದಿದ್ದಾರೆ. ಸಹ ಕಲಾವಿದರು ಕೂಡ ಅಷ್ಟೇನೆ. ಮಾಲಾಶ್ರೀ ಅವ್ರಿಗೆ ಖುಷಿಯಾಗಿದ್ದು ಅವರು ಕೂಡ ವೀಕ್ಷಣೆ ಮಾಡಿ ಶೇರ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಒಂದು ಸಾಂಗ್ ಕೂಡ ಮೂಡಿ ಬಂದಿದೆ. ಎಲ್ಲ ಕಡೆ ಟ್ರೆಂಡಿಂಗ್ ಹೋಗ್ತಾ ಇದೆ. ಉತ್ತರ ಕರ್ನಾಟಕದಲ್ಲಂತೂ ಇವ್ರ ಸಾಂಗ್ ವೈರಲ್ ಆಗುತ್ತೆ.